ತುಂಬ ಸಮಸ್ಯೆ ಆಗ್ತದೆ ರೀ. ಮ ಬೆಳಿಗ್ಗೆ ಮಧ್ಯಾಹ್ನ ಮಧ್ಯಾಹ್ನ ಅಂತೂ ಬಾಡಿಗೆ ಇಲ್ಲ, ಈಗ ರಾತ್ರಿ ಸಹ ಏನೂ ಇಲ್ಲ. ಎಂಟು ಏಳುವರೆಗೆ ಜನನೇ ಇಲ್ಲ, ಎಂತ ಅಂತ ಗೊತ್ತಿಲ್ಲ. ಊರಲ್ಲಿ ಈಗ ಇಡೀ ಕತ್ತಲೆ ಆಗಿದೆ, ಕಾಣ್ತದಲ್ಲ, ಏನು ಮಾಡೋದು? ನಮ್ಮ ಪರಿಸ್ಥಿತಿ ಹಾಗೆ ಆಗಿದೆ. ರಾತ್ರಿ ಏನೂ ಇಲ್ಲ, ಬಾಡಿಗೆ ಸಹ ಬರುವುದಿಲ್ಲ. ಎಂಟು ಏಳುವರೆ ಗಂಟೆ ಎಂಟೂವರೆ ಗಂಟೆಗೆಲ್ಲ ಬಂದ್ ಮಾಡಿ ಬಿಡ್ತಾರೆ. ಹಾಂ, ತುಂಬ ಕಷ್ಟ ಆಗಿದೆ.
ಮಂಗ್ಳೂರು ಒಳ್ಳೇದೈತಿ. ಮಂಗ್ಳೂರು ಬಗ್ಗೆ ಏನು ಅಂತ ಏನು ಇದಿಲ್ಲ. ಮಂಗಳೂರು ಜನನೂ ಒಳ್ಳೆಯ ಜನ ಐತಿ. ಎಲ್ಲ ದುಡಿಮೆ ಮಾಡೋರಿಗೆ ಅಂತ ಏನೂ ತೊಂದರೆ ಇಲ್ಲ. ಇದೆ ಹಿಂಗೆ ಕಿರಿಕ್ ಮಾಡಿ ಇದನ್ನು ಮಾಡೋದು ಇಷ್ಟೇ. ಏನು ಇವಾಗ ಹಂಗೆ ಮನೆಗೆ ಹೋಗಿ ಮನೆಗೆ ಹೋಗಿ ಮನೆಗೆ ಹೋಗಿ ಹೋಗೋದು. ಅವ್ರಿಗೆ ಏನಾರು ಮಾಡಕ್ಕೆ ಹೋದರೆ ಸುಮ್ಮನೆ ಇಲ್ಲದ ಇದಾಗ್ತೈತಿ. ಒಂಬತ್ತು ಗಂಟೆ ನಂತರ ಎಲ್ಲರನ್ನೂ ಓಡ್ಸೋದು ಓಡ್ಸೋದು ಮಾಡಿದರೆ ಈಗ ಗಾಡಿ ಕಂತು ತಿಂತಿರ್ತಾವೆ, ಎಲ್ಲ ಇದಿರ್ತೈತಿ. ಅದೆಲ್ಲ ನಿಭಾಯ್ಸೋದು ಹೆಂಗೆ ನಾವು?
ತುಂಬ ಕಮ್ಮಿ, ಯಾರಿಲ್ಲ, ಜನನೇ ಇಲ್ಲ. ನಾವು ಸಾಧಾರಣ ಒಂದು ಮುಂಚೆ ಹಾಗೆ ಅಲ್ಲ, ಒಂದು ಕಾಲು ಗಂಟೆ ಒಂದು ಹದಿನೈದು ನಿಮಿಷದ ನಂತರ ನಾವು ಹೋಗ್ತೇವೆ. ಈಗ ಹಾಗೆ ಅಲ್ಲ, ಒಂದೂವರೆ ಗಂಟೆ ಎರಡು ಎರಡು ಗಂಟೆ ತನಕ ಇಲ್ಲಿ ವೆಯ್ಟ್ ಮಾಡಬೇಕು. ಪ್ಯಾಸೆಂಜರ್ ಬರ್ತಾರೆ ಒಂದು ಜಂಕ್ಷನಿಗೆ, ಸೆಂಟ್ರಲ್ಗೆ, K S R T C bus ಸ್ಟ್ಯಾಂಡಿಗೆ ಈಗೆಲ್ಲ ಬರ್ತದೆ. ಮತ್ತು ಎಮರ್ಜೆನ್ಸಿ ಎಲ್ಲ ಬರುತ್ತೆ, ಆದರೂ ಸಹ ಈಗ ಆಗಿಲ್ಲ. ಈಗ ಕಾಯಬೇಕು, ಬಂದರೆ ಪುಣ್ಯ, ಇಲ್ಲದ್ರೆ ಇಲ್ಲ, ಖಾಲಿ. ತುಂಬ ಕಷ್ಟ ಆಗಿದೆ ಅಂದರೆ ತುಂಬ ಕಷ್ಟ ಆಗಿದೆ. ಮಂತ್ಲಿ ಬ್ಯಾಂಕಿಗೆ ಕಟ್ಟಬೇಕು, ಇ ಎಮ್ ಐ ಕಟ್ಟಬೇಕು, ತುಂಬ ಕಷ್ಟ ಆಗಿದೆ, ತುಂಬ ಕಷ್ಟ ಆಗಿದೆ, ಏನಿಲ್ಲ ಈಗ.
ನಾವು ನಾವು ಬರೋದೇ ಆ್ಯಕ್ಚುಲಿ ಸಂಜೆ ನಂತರ ಬರೋದು. ದೊಡ್ಡದಾಗಿ ಪೆಟ್ಟು ಬಿದ್ದ ನಮಗೇನೆ. ನಾವು ಸಂಜೆ ಬಂದುಬಿಟ್ಟು ರಾತ್ರಿ ಎರಡು ಮೂರು ಗಂಟೆ ದುಡಿತಾ ಇದ್ದೇವೆ ನಾವು. ಈಗ ನಮಗೆ ಈಗ ಅಷ್ಟು ಬಾಡಿಗೆ ಇಲ್ಲ. ಈಗ ಒಂಬತ್ತು ಗಂಟೆ ಒಂಬತ್ತು ಗಂಟೆ ನಂತರ ಎಲ್ಲ ಮನೆಗೆ ಹೋಗಲಿಕ್ಕೆ ಪೊಲೀಸ್ ಮತ್ತೆ ಓಡಿಸ್ತಾ ಇದ್ದಾರೆ. ಪಬ್ ನಮ್ಮನ್ನಲ್ಲ, ಪಬ್ಲಿಕ್ನ ಓಡಿಸ್ತಾ ಇದ್ದಾರೆ. ಪಬ್ಲಿಕ್ ಇಲ್ಲದೆ ನಾವು ಯಾರನ್ನು ತಕೊಂಡು ಹೋಗೋದು? ಸಮಸ್ಯೆ ಈಗ ನಮಗೆ ರಿಕ್ಷಾದವರಿಗೆ ಆಗ್ತಾ ಇರೋದು ಈಗ ಸಹ. ಮತ್ತು ಹೋಟೆಲ್ ಆಗಿರ್ಬೋದು.
ಗೊತ್ತಿಲ್ಲ ಯಾವಾಗ ಒಂದು ಮರ್ಡರ್ ಆಯಿತು, ಆಮೇಲೆ ಒಂದು ಐದಾರು ತ್ರೀ not seven ಕೊಲೆ ಯತ್ನ ಪ್ರಕರಣಗಳು ನಡೆದ ಮೇಲೆ ಪ್ರತಿನಿತ್ಯವೂ ಕೂಡ ಈಗ ಒಂಬತ್ತು ಗಂಟೆ ನಂತರ ಮಂಗಳೂರನ್ನು ಬಂದ್ ಮಾಡಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಅಘೋಷಿತ ಕರ್ಫ್ಯೂನ ವಾತಾವರಣ ಇದೆ. ಇದು ದೊಡ್ಡ ರೀತಿಯಲ್ಲಿ ಮಂಗಳೂರಿನ ಪ್ರವಾಸೋದ್ಯಮಕ್ಕೆ, ಮಂಗಳೂರಿನ ಬೇರೆ ಬೇರೆ ಹೋಟೆಲ್ ಇರ್ಬೋದು, ಈ ಥರ ಮಾರುಕಟ್ಟೆ ಉದ್ಯಮದ ಮೇಲೆ ದೊಡ್ಡ ರೀತಿಯ ಪರಿಣಾಮವನ್ನು ಬೀರಿದೆ. ಮತ್ತು ಮಾಧ್ಯಮದಲ್ಲಿ ಬರುವಂಥ ವರದಿಗಳು ಕೂಡ ಮಂಗಳೂರಿನ ಆರ್ಥಿಕತೆ ಮೇಲೆ ದೊಡ್ಡ ಹೊಡೆತವನ್ನು ಹೊಡಿತಾ ಇದೆ. ಮಾಧ್ಯಮಗಳಲ್ಲಿ ಕೆಲವು ಲೀಡಿಂಗ್ ಮಾಧ್ಯಮಗಳಲ್ಲಿ ಮಂಗಳೂರು ಕೊತ ಕೊತ ಕುದೀತಾ ಇದೆ, ಮಂಗಳೂರಲ್ಲಿ ರಕ್ತದ ಓಕುಳಿ, ಈ ರೀತಿಯ ಟೈಟಲ್ಗಳನ್ನು ಬಳಸಿಕೊಂಡು ಮಂಗಳೂರಲ್ಲಿ ಒಂದು ರೀತಿಯಲ್ಲಿ ಒಂದು ಭಯಾನಕವಾದಂಥ ಒಂದು ನಗರ ಅನ್ನುವಂಥ ರೀತಿಯಲ್ಲಿ ಒಂದು ಮಾಧ್ಯಮಗಳು ಬಿಂಬಿಸ್ತಾ ಇದ್ದರೆ, ಇನ್ನೊಂದು ಕಡೆಯಲ್ಲಿ ಪೊಲೀಸ್ ಇಲಾಖೆ ಒಂದು ಅಘೋಷಿತ ಕರ್ಫ್ಯೂಯನ್ನು ವಿಧಿಸಿದ ರೀತಿಯಲ್ಲಿ ಇವತ್ತು ಬಂದ್ ಮಾಡ್ತಕ್ಕಂಥದ್ದು. ಇವತ್ತು ಅವರು ಯಾಕಾಗಿ ಅಂಗಡಿ ಹೋಟೆಲ್ಗಳನ್ನು ಬಂದ್ ಮಾಡಿಸ್ತಾರೆ ಗೊತ್ತಿಲ್ಲ. ಆದರೆ ನಾವು ಹೇಳುವಂಥದ್ದು ವಾಹನಗಳನ್ನು ತಪಾಸಣೆ ಮಾಡೋದನ್ನು ಹೌದು, ನೀವು ಈ ರೀತಿಯ ಮರ್ಡರ್ಗಳು ಆಗಬೇಕಂತ ಕಾಯಬೇಕಾಗಿಲ್ಲ. ಪೊಲೀಸ್ನವರು ಪ್ರತಿನಿತ್ಯವೂ ಕೂಡ ವಾಹನ ತಪಾಸಣೆಯನ್ನು ನಡೆಸ್ತಾ ಇರಿ, ಆಗ ಜನರಿಗೆ ಕೂಡ ಡಾಕ್ಯುಮೆಂಟ್ಗಳನ್ನು ಸರಿಯಾಗಿ ಇಟ್ಕೊಂಡು ಓಡಾಡ್ತಾರೆ. ಆದರೆ ಈ ಉದ್ಯಮಗಳನ್ನು, ಈ ಹೋಟೆಲು ಅಂಗಡಿಗಳನ್ನು ಬಂದ್ ಮಾಡಿಸಿ ಯಾವ ರೀತಿಯಲ್ಲಿ ಇದೊಂದು ರೀತಿಯಲ್ಲಿ ಸೆಕ್ಷನೂ ಇಲ್ಲ, ಕರ್ಫ್ಯೂ ಇಲ್ಲ, ಇದು ಯಾವ ಆದೇಶದ ಮೇಲೆ ಯಾವ ಕಾರಣಕ್ಕಾಗಿ ಆಗ್ತಾ ಇದೆ ಗೊತ್ತಿಲ್ಲ. ಅದು ಮಂಗಳೂರಲ್ಲಿ ಶಾಂತಿ ನೆಲೆಸಬೇಕನ್ನುವಂಥದ್ದು ನಮ್ಮೆಲ್ಲರದ್ದು ಬಯಕೆ. ಆದರೆ ಶಾಂತಿಯನ್ನು ಯಾವ ರೀತಿಯಲ್ಲಿ ಸಹಜ ಸ್ಥಿತಿಗೆ ಬರಬೇಕಂದ್ರೆ ಒಂದು ಎಲ್ಲ ರೀತಿಯ ಚಟುವಟಿಕೆಗಳು ಇರುವಂಥ ಒಂದು ಪ್ರಕ್ರಿಯೆ ಒಳಗಡೆ ಮಂಗಳೂರು ಸಹಜ ಸ್ಥಿತಿಗೆ ಬರಬೇಕನ್ನುವಂಥದ್ದು ನಮ್ಮ ಆಶಯ. ಒಂದು ರೀತಿಯಲ್ಲಿ ಕರ್ಫ್ಯೂಯನ್ನು ಮಾಡುವ ರೀತಿಯಲ್ಲಿ ಮಾಡಿ ಎಲ್ಲರನ್ನ ಮನೆಯೊಳಗಡೆ ಬಂಧನವನ್ನು ಮಾಡತಕ್ಕಂಥದ್ದು ಇದು ಶಾಂತಿಯ ಪುನಃಸ್ಥಾಪನೆಗೆ ಖಂಡಿತವಾಗಿ ಇದರಲ್ಲಿ ಕೊಡುಗೆ ಕೊಡಲಿಕ್ಕೆ ಒಂದು ರೀತಿಯಲ್ಲಿ ಭಯ ಹುಟ್ಟಿಸಿ ನಮ್ಮನ್ನು ಮನೆಗೆ ತಳ್ಳುವಂಥ ಕೆಲಸ ಆಗ್ತದೆ ಹೊರತು ಇದರಿಂದ ಯಾವುದೇ ರೀತಿಯಲ್ಲೂ ಕೂಡ ಶಾಂತಿ ಪುನಃಸ್ಥಾಪನೆಗೆ, ಪರಸ್ಪರ ನಂಬಿಕೆ ವಿಶ್ವಾಸ ಬೆಳೆಸಲಿಕ್ಕೆ ಇದು ಸಾಧ್ಯ ಆಗುವುದಿಲ್ಲ ಅಂತ ನಮ್ಮ ಭಾವನೆ. ಖಂಡಿತವಾಗಿ ಇವತ್ತು ನೀವು ಮಾಧ್ಯಮದವರು, ನೀವು ಈ ರೈಲ್ವೆ ಸ್ಟೇಷನಲ್ಲಿ ದುಡಿಯುವಂಥವ್ರ ಹತ್ರ ಕೇಳಬೇಕು, ಎಷ್ಟು ಜನ ಪ್ರವಾಸಿಗರು ಇವತ್ತು ಬರ್ತಾ ಇದ್ದಾರೆ, ಬಸ್ ಸ್ಟ್ಯಾಂಡ್ಗಳಲ್ಲಿ ಎಷ್ಟು ಜನ ಬರ್ತಾ ಇದ್ದಾರೆ, ಬೇರೆ ಬೇರೆ ಊರುಗಳಿಂದ ಇಲ್ಲಿ ಬರ್ತಾರೆ. ನಿನ್ನೆ ಗೋವಾದಿಂದ ಒಂದು ಕುಟುಂಬ ಬಂತು, ಬಂದಾಗ ಇಲ್ಲಿ ಅವರಿಗೆ ಸ್ವಾಗತ ಸಿಕ್ಕಿರ್ತಕ್ಕಂಥದ್ದು, ಪೊಲೀಸರು ಬ್ಯಾರಿಕೇಡ್ ನಿಲ್ಲಿಸಿದ್ದಾರೆ, ಎಲ್ಲಿ ಹೋಗೋದು ಏನೇನು ತಪಾಸಣೆಯನ್ನು ಅವರಿಗೊಂದು ವಿಚಿತ್ರ ರೀತಿಯ ಒಂದು ಅನುಭವ ಆಗಿದೆ. ಮತ್ತು ಅವರು ಕೇಳ್ತಾ ಇದ್ದಾರೆ, ನಮ್ಮನ್ನು ನಾವು ಹೊರಗಡೆ ಪ್ರವಾಸದಲ್ಲಿ ಬಂದಿರ್ತಕ್ಕಂಥವ್ರು ನಮ್ಮನ್ನೇ ಯಾಕೆ ಪ್ರವಾ ಇಲ್ಲಿ ಈ ರೀತಿಯಾದಂಥ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅನ್ನೋದು ಇದಿದೆ. ಮತ್ತು ಇಲ್ಲಿ ಬಂದಂಥ ಸಂದರ್ಭ ಅವರೊಂದು ಪ್ರವಾಸಕ್ಕೆ ಬರುವಂಥವರು ಮಂಗಳೂರನ್ನು ವೀಕ್ಷಣೆ ಮಾಡಬೇಕು, ಮಂಗಳೂರನ್ನು ಆಸ್ವಾದಿಸಬೇಕು ಅಂತ ಹೇಳಿ ಬಂದಾಗ ಒಂದು ಜಾಲಿ ಮೂಡಲ್ಲಿ ಇರ್ತಾರೆ. ಬಟ್ ಅವರು ಇಲ್ಲಿ ಬಂದಾಗ ಅವರಿಗೆ ಬಹಳ ದೊಡ್ಡ ರೀತಿಯಲ್ಲಿ ಭ್ರಮ ನಿರಸನ ಆಗ್ತಾ ಇದೆ. ಈಗ ಹೋಟೆಲ್ ನಡೆಸ್ತಕ್ಕಂಥವರು ಪ್ರತಿಯೊಂದು ಹೋಟೆಲ್ನಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ನಷ್ಟ ಅನುಭವಿಸ್ತಾ ಇದೆ. ಇಲ್ಲಿ ಮಂಗಳೂರಿನಲ್ಲಿ ಇನ್ನೂರು ಮುನ್ನೂರು ಹೋಟೆಲ್ಗಳಿವೆ, ಈ ರೆಸ್ಟೋರೆಂಟ್ಗಳಿವೆ, ಅದೆಲ್ಲವೂ ಕೂಡ ದೊಡ್ಡ ರೀತಿಯ ನಷ್ಟವನ್ನು ಲೆಕ್ಕ ಹಾಕಿದರೆ ಕೋಟ್ಯಾಂತರ ರೂಪಾಯಿ ನಷ್ಟ ಮಂಗಳೂರಿಗೆ ಆಗ್ತಾ ಇದೆ. ಇದು ಈ ವೈಯಕ್ತಿಕವಾಗಿ ಹೋಟೆಲ್ ಮಾಲೀಕರ ಮೇಲೆ ಬಿದ್ದರೆ ಕೂಡ ಅದು ಪರಿಣಾಮ ಅದು ಬೇರೆ ಬೇರೆ ರೀತಿಯಲ್ಲಿ ಅವರ ಅವರು ಸಾಲಗಾರರಾಗ್ತಾರೆ. ಸಾಲಗಾರರಾದರೆ ಬೇರೆ ಬೇರೆ ಕಡೆಯಲ್ಲಿ ಅದರ ಆರ್ಥಿಕ ಪರಿಣಾಮಗಳು ಸೃಷ್ಟಿಯಾಗ್ತದೆ. ಬಹುಶಃ ಇದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ನಾವು ಹೇಳುವಂಥದ್ದು. ಒಂದು ಮಹಾ ಮಂಗಳೂರಿನ ಸಹಜ ಸ್ಥಿತಿಗೆ ಬರಬೇಕಾದ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಎಲ್ಲರನ್ನ ಭಯಭೀತಿಗೊಳಿಸಿ ಮನೆಗೆ ಕಳುಹಿಸಿ ಅಥವಾ ಯಾವ ರೀತಿ ಇದೆ ಅಂತ ಹೇಳಿದರೆ ಒಂಬತ್ತು ಗಂಟೆ ನಂತರ ಮಂಗಳೂರು ಒಂದು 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 ಬಾಟಲ್ ನೀರು ಕೂಡ ಸಿಗದಂಥ ಒಂದು ಪರಿಸ್ಥಿತಿ ಇದೆ. ಡೆಡ್ಲಿ ಸಿಟಿಯನ್ನು ಮತ್ತೆ ಅದನ್ನು ಇನ್ನಷ್ಟು ಕಠಿಣಗೊಳಿಸ್ತಾ ಇದ್ದಾರೆ ಅನ್ನುವಂಥದ್ದು ಆಗ್ತಾ ಇದೆ. ಇದು ಬಹುಶಃ ಶಾಂತಿ ಪುನಃಸ್ಥಾಪನೆಗೆ ಇದು ಪರ್ಯಾಯ ಕ್ರಮ ಅಲ್ಲ ಅಂತ ನಾನು ಭಾವಿಸ್ತೇನೆ.
ತರಕಾರಿ, ಹಾಲು, ಮೆಡಿಕಲ್ ಮತ್ತು ಇಂಥ ಹೋಟೆಲ್ ಬಂದ್ ಮಾಡಿ ಅಂತ ಜಬರ್ದಸ್ತಲ್ಲಿ ಹೇಳೋದು ಅದು ಸರಿಯಲ್ಲ. ಅದು ಅಂದರೆ ಎಲ್ಲ ಮಾಮೂಲಿ ದಿನಬಳಕೆಯ ವಸ್ತು, ಅದು ಜನರಿಗೆ ಬೇಕೇ ಆಗ್ತದೆ. ಒಂದಿಷ್ಟು ಅಂತ ನಿರ್ದಿಷ್ಟ ಟೈಮ್ ಇದೆ, ಆ ಟೈಮಲ್ಲಿ ನೀವು ಬಂದ್ ಮಾಡಿ ಅಂತ ಹೇಳೋದು ಸರಿ. ಬಟ್ ಏನಂದರೆ ಅವರು ಕೆಲಸ ಬಿಟ್ಟು ಬರುವಾಗಲೇ ಅದೇ ಟೈಮ್ ಆಗಿರ್ತದೆ, ಒಂಬತ್ತು ಗಂಟೆ ಆಗಿರ್ತದೆ ಅವ್ರು ಬಿಟ್ಟು ಬರುವಾಗ. ಅವ್ರಿಗೆ ಏನಾದರೂ ಹೊಟ್ಟೆಗೆ ಬೇಕಂದರೆ ಸ್ವಲ್ಪ ಈ ತಿಂದು ತಿನ್ನೋ ಯಾವುದಾದ್ರೂ ಒಂದು ತರಕಾರಿಯ ಹಾಲು ಇಂಥದ್ದು ಬೇಕಾಗ್ತಿರ್ತದೆ. ಒಂದು ಅರ್ಧ ಆರು ಒಂದು ಗಂಟೆ ಎಕ್ಸ್ಟ್ರಾವಾಗಿ ಅದಕ್ಕೆ ಬಿಟ್ಟು ಕೊಡಬೇಕಂತ ಕೇಳಿಕೊಳ್ತೇವೆ ಅಷ್ಟೇ.
ಈಗ ಪೊಲೀಸರು ಬಂದು ಎಷ್ಟೊತ್ತಿಂದ ಈ ರೀತಿ ಮಾಡ್ತಾ ಇದ್ದಾರೆ?
ಒಂದು ಎಂಟೂವರೆ ನಂತರ ಬರ್ತಾರೆ, ಒಂಬತ್ತು ಗಂಟೆ ಬಂದ್ ಮಾಡಿ, ಒಂಬತ್ತುವರೆಗೆ ಬಂದ್ ಮಾಡಿ ಹೀಗೆ ಹೇಳಿ ಹೋಗ್ತಾ ಇರ್ತಾರೆ ಅಷ್ಟೇ.
ಎಷ್ಟು ನಷ್ಟ ಆಗ್ತಾ ಇದೆ?
ನಷ್ಟ ಅಂದರೆ ವೆಜಿಟೇಬಲ್ಸ್ ಇದೆಲ್ಲ ಹಾಲು ಮರುದಿವಸ ಇಟ್ಟರೆ ಹಾಳಾಗಿ ಹೋಗೋದು, ಅದು ಅಂದರೆ ನಿಲ್ಲುವಂಥ ವಸ್ತು ಅಲ್ಲ ಅದು. ಮತ್ತು ಅದು ಫ್ರಿಜ್ಜಲ್ಲಿ ಇಡುವಂಥ ವಸ್ತುವೂ ಅಲ್ಲ. ತರಕಾರಿ ಬಲ್ಕ್ ಇರುವಾಗ ನಾವು ಅಲ್ಲಿ ರೇಟ್ ಕೊಟ್ಟು ತಂದಿರ್ತೇವೆ. ಮತ್ತು ನಮ್ಮ ಈ ಲಾಸ್ ಅಂತ ನೋಡಲಿಕ್ಕಾಗ್ತದಾ? ಜನರಿಗೆ ಬೇಕಾದಾಗೆ ನಾವು ಸ್ಪಂದಿಸಬೇಕು. ಅವರಿಗೆ ಬೇಕು ಅಂತ ಕೇಳಿದರೆ ಕೊಡಬೇಕು, ಬಂದ್ ಮಾಡಿ ಅಂತ ಹೇಳಬೇಕು, ನಾವು ಬಂದ್ ಮಾಡಬೇಕಷ್ಟೆ. ಅದಕ್ಕೆ ವಿರುದ್ಧ ಹೇಳಲಿಕ್ಕೆ ಆಗೋದಿಲ್ಲ. ಮತ್ತು ನಮಗೆ ಇದು ಇಟ್ಟರೆ ನಮಗೆ ಹಾಳಾಗಿ ಹೋಗುವಂಥ ವಸ್ತು, ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡಬೇಕು ನಮಗೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.